ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಶಿವನ ಹಾಗೂ nandi ಬಗ್ಗೆ ತಿಳ್ಕೊಳ್ಳೋಣ. nandi ಕಿವಿಯಲ್ಲಿ ನೀವು ಇಷ್ಟಾರ್ಥಗಳನ್ನು ಹೇಳಿದ್ರೆ ಈಡೇರುತ್ತೆ ಅನ್ನೋದು ನಿಜನಾ ಇಲ್ಲ ಸುಳ್ಳ ಅನ್ನೋದನ್ನ ನೋಡೋಣ. ಅಂದರೆ ಶಿವಲಿಂಗದ ನಂತರ ನಂದಿಯನ್ನು ಪೂಜಿಸೋದು ತುಂಬಾ ಅವಶ್ಯಕ. ನಂದಿಯ ಬಳಿ ನೀವು ಏನಾದರೂ ಹೇಳ್ಕೊಂಡ್ರೆ ಆ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹೇಗೆ ಪೂಜಿಸಬೇಕು ನಂದಿಯನ್ನು ಹಾಗೆ ಶಿವನನ್ನು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಶಿವನನ್ನು ಪೂಜಿಸೋದ್ರೊಂದಿಗೆ ನಂದಿಯನ್ನು ಪೂಜಿಸೋದು ಕೂಡ ತುಂಬಾ ಅತ್ಯಂತ ಮಹತ್ವಪೂರ್ಣ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ನೀವು ಶಿವನನ್ನು ಪೂಜಿಸಿ ನಂದಿಯನ್ನು ಪೂಜಿಸಲಿಲ್ಲ ಅಂದರೆ ಯಾವ ಫಲ ಕೂಡ ನಿಮಗೆ ಸಿಗಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಶಿವನನ್ನು ಪೂಜಿಸೋದ್ರೊಂದಿಗೆ ನಂದಿಯನ್ನು ಪೂಜಿಸೋದು ಕೂಡ ಅತ್ಯಂತ ಮಹತ್ವಪೂರ್ಣದಾಗಿದೆ. ನಂದಿಯು ಶಿವನಿಗೆ ಅತ್ಯಂತ ಪ್ರಿಯವಾದ ಗಣಗಳಲ್ಲಿ ಒಂದಾಗಿದ್ದಾರೆ. ನಂದಿಯು ಕೈಲಾಸ ಪರ್ವತದ ದ್ವಾರಕಪಾಲಕನೂ ಹೌದು. ಶಿವನ ದೇವಸ್ಥಾನದಲ್ಲಿ ಶಿವಲಿಂಗದ ಮುಂದೆ ಸ್ವಲ್ಪ ದೂರದಲ್ಲಿ nandi ಕುಳಿತಿರೋದನ್ನು ನಾವು ನೋಡೇ ಇರ್ತೀವಿ, ಹೌದಲ್ವಾ ಸ್ನೇಹಿತರೆ? ಶಿವನ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಶಿವನ ಜೊತೆಗೆ nandi ಇರೋದನ್ನ ನಾವು ನೋಡಿರ್ತೀವಿ. ಹಾಗೆ ಶಿವಲಿಂಗದ ನಂತರ ನಂದಿಯನ್ನು ಪೂಜಿಸುವುದು ತುಂಬಾನೇ ಅವಶ್ಯಕತೆ ಇದೆ ಅಂತಲೇ ಹೇಳ್ಬೋದು. ನೀವೇನಾದರೂ ಶಿವನ ದೇವಸ್ಥಾನಕ್ಕೆ ಹೋದಾಗ ಶಿವನನ್ನು ಪೂಜಿಸಿದ ನಂತರ ಕಡ್ಡಾಯವಾಗಿ ನಂದಿಯನ್ನು ಪೂಜಿಸಬೇಕಾಗತ್ತೆ. ಶಿವಲಿಂಗವನ್ನು ಪೂಜಿಸಿದ ನಂತರ ನೀವು ನೇರವಾಗಿ ದೇವಾಲಯದಿಂದ ಹೊರಗೆ ಹೋದರೆ ನಿಮಗೆ ಶಿವಲಿಂಗವನ್ನು ಪೂಜಿಸುವ ಪೂರ್ಣ ಪುಣ್ಯವು ಸಿಗೋದಿಲ್ಲ ಅನ್ನೋ ನಂಬಿಕೆ ಇದೆ. ಹೌದು ಸ್ನೇಹಿತರೆ, ನೀವು ಪೂಜೆ ಮಾಡಿರುವ ಫಲ ನಿಮ್ದಾಗಬೇಕು ಅಂತ ಇದ್ದರೆ ಶಿವನ ಜೊತೆಗೆ ನಂದಿಯನ್ನು ಕೂಡ ನೀವು ಪೂಜಿಸ್ಬೇಕಾಗತ್ತೆ. ಶಿವನ ಜೊತೆ ನಂದಿಯನ್ನು ಪೂಜಿಸಿದ್ರೆ ಮಾತ್ರ ನಿಮಗೆ ಪೂರ್ಣ ಫಲ ಪುಣ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀವೇನಾದರೂ ನಂದಿಯನ್ನು ಪೂಜಿಸ್ಲಿಲ್ಲ ಅಂತ ಅಂದರೆ ನಿಮಗೆ ಶಿವನ ಅನುಗ್ರಹ ದೊರೆಯೋಲ್ಲ ಅಂತಲೇ ಹೇಳ್ಬೋದು. ಶಿವಲಿಂಗ ಪೂಜಿಸಿದ ನಂತರ ನಂದಿಯ ಮುಂದೆ ದೀಪವನ್ನು ಕೂಡ ಬೆಳಗಿಸ್ಬೇಕಾಗತ್ತೆ. ಅಂದರೆ ನೀವು ಶಿವನ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಶಿವಲಿಂಗವನ್ನು ಪೂಜಿಸಿದ ನಂತರ ಕಡ್ಡಾಯವಾಗಿ ಮರೆಯದೆ ನಂದಿಯ ಮುಂದೆ ದೀಪವನ್ನು ಬೆಳಗಿಸಿ. ಇದರ ನಂತರ ಮಹಾರಾಜನಿಗೆ ಅಂದರೆ nandi ಮಹಾರಾಜನಿಗೆ ಆರತಿಯನ್ನು ಕೂಡ ನೀವು ಮಾಡಿ ಮತ್ತೆ ಯಾರೊಂದಿಗೂ ಮಾತನಾಡದೆ ನಂದಿಯ ಕಿವಿಯಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೋಬೇಕಾಗತ್ತೆ. ಇದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಎಂದು ಹೇಳಲಾಗುತ್ತದೆ. ನೋಡಿದ್ರಲ್ಲ, ನೀವು ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಶಿವನಿಗೆ ದೀಪವನ್ನು ಬೆಳಗಿಸಿ ಪೂಜೆಯನ್ನು ಮಾಡಿದ ಮೇಲೆ ನೀವು ನಂದಿಯ ಕಿವಿಯಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಅಂದರೆ ಯಾರೊಂದಿಗೂ ಮಾತನಾಡದೆ ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಂಡ್ರೆ ಅದೆಲ್ಲನೂ ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಂದಿಯ ಕಿವಿಯಲ್ಲಿ ನೀವು ಇಷ್ಟಾರ್ಥಗಳನ್ನು ಯಾಕೆ ಹೇಳಬೇಕು ಅನ್ನೋದಾದರೆ, ಶಿವನ ದೇವಸ್ಥಾನದಲ್ಲಿ ಜನರು ನಂದಿಯ ಬಳಿ ತಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಂಡ ನಂತರವೇ ಹೊರಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಶಿವನು ಹೆಚ್ಚಾಗಿ ಯಾವಾಗಲೂ ತನ್ನ ತಪಸ್ಸಿನಲ್ಲಿ ಮಗ್ನನಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗೆ ಶಿವನು ಮಾಡುತ್ತಿರುವ ತಪಸ್ಸಿಗೆ ಯಾವುದೇ ಭಂಗ ಬಾರದಂತೆ ನಂದಿಯು ಸದಾ ಸೇವೆಗಾಗಿ ನಿಯೋಜಿಸಲಾಗಿರುತ್ತೆ. ಅಂದರೆ ಶಿವನ ಒಂದು ತಪಸ್ಸಿಗೆ ಭಂಗ ಬರಬಾರ್ದು ಅಂತ ನಂದಿಯನ್ನ ಸೇವೆಗಾಗಿ ನಿಯೋಜಿಸಲಾಗಿರುತ್ತೆ. ಶಿವನ ದೇವಸ್ಥಾನಕ್ಕೆ ಬರುತ್ತಿದ್ದ ಭಕ್ತರು ನಂದಿಯ ಕಿವಿಯಲ್ಲಿ ತಮ್ಮ ಬಯಕೆಯನ್ನ ಹೇಳಿ ಹೊರಟು ಹೋಗ್ತಾ ಇರ್ತಾರೆ. ಹಾಗೆ ನಂದಿಯ ಕಿವಿಯಲ್ಲಿ ನಾವು ಬಯಕೆಗಳನ್ನ ನೇರವಾಗಿ ಶಿವನಿಗೆ ತಲುಪುತ್ತೆ. ಅಂದ್ರೆ ನಾವು ಹೇಳುವಂತಹ ಇಷ್ಟಾರ್ಥಗಳು, ಬಯಕೆಗಳು ನೇರವಾಗಿ ಶಿವನನ್ನ ತಲುಪುತ್ತೆ. ಅದಕ್ಕಾಗಿ ಜನರು ದೇವಾಲಯಗಳಲ್ಲಿ ಶಿವನ ಕಿವಿಯಲ್ಲಿ ತಮ್ಮ ಇಷ್ಟಾರ್ಥಗಳನ್ನ ಹೇಳಿಕೊಳ್ಳೋದ್ರ ಬದಲು ನಂದಿಯ ಕಿವಿಯಲ್ಲಿ ಹೇಳ್ತಾರೆ. ನಂದಿಯ ಕಿವಿಯಲ್ಲಿ ತನ್ನ ಆಸೆಯನ್ನು ಹೇಳುವ ವ್ಯಕ್ತಿಯ ಎಲ್ಲ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತೆ ಎಂದು ಶಿವನ ಸ್ವತಃ ನಂದಿಗೆ ಈ ವರವನ್ನ ನೀಡಿರ್ತಾರೆ ಎಂದು ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನಂದಿಯ ಕಿವಿಗೆ ನಾವು ಏನೆಲ್ಲ ಹೇಳ್ತೀವೋ ಅದು ನೇರವಾಗಿ ಶಿವನಿಗೆ ತಲುಪುತ್ತೆ. ಹಾಗೆ ನಮ್ಮ ಇಷ್ಟಾರ್ಥಗಳು ನಂಬಿಕೆ, ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ಹಾಗೆ ನಂದಿಯ ಕಿವಿಯಲ್ಲಿ ನಾವು ಬಯಕೆಯನ್ನು ಹೇಳಿಕೊಳ್ಳೋದು ಹೇಗಪ್ಪ ಅಂತ ಅಂದರೆ, ನಂದಿಯ ಕಿವಿಯಲ್ಲಿ ನಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳುವ ಮೊದಲು ಕಡ್ಡಾಯವಾಗಿ ನಂದಿಯನ್ನು ಪೂಜಿಸಬೇಕಾಗತ್ತೆ. ಹೌದು ಸ್ನೇಹಿತರೆ, ನೀವು ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳುವ ಮೊದಲು ನಂದಿಯನ್ನು ನೀವು ಪೂಜೆ ಮಾಡಬೇಕಾಗತ್ತೆ. ನಂದಿಯ ಎಡ ಕಿವಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಇಚ್ಛೆಯನ್ನು ಹೇಳಬೇಕು ಎಂದು ಹೇಳಲಾಗುತ್ತೆ. ಅಂದರೆ ನಂದಿಯ ಯಾವಾಗಲೂ ಎಡ ಕಿವಿಯಲ್ಲೇನೆ ಹೇಳಬೇಕಾಗತ್ತೆ. ಈ ಕಿವಿಯಲ್ಲಿ ನಮ್ಮ ಬಯಕೆಯನ್ನು ಹೇಳುವುದು ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ನೀವು ಫಸ್ಟು ನಂದಿಗೆ ಪೂಜೆಯನ್ನು ಮಾಡಿ ಆಮೇಲೆ ನಂದಿಯ ಎಡ ಕಿವಿಯಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ನಂದಿಯ ಕಿವಿಯಲ್ಲಿ ಯಾರ ಬಗ್ಗೆಯೂ ಕೆಟ್ಟದ್ದನ್ನು ಯೋಚಿಸಬೇಡಿ ಅಥವಾ ಇತರರಿಗೆ ಕೆಟ್ಟದ್ದಾಗಲಿ ಎಂದು ಬೇಡಿಕೊಳ್ಳಬೇಡಿ. ಯಾವಾಗಲೂ ಒಳ್ಳೆಯದನ್ನು ಬಯಸಬೇಕು, ಇತರರಿಗೆ ಕೆಟ್ಟದನ್ನು ಬಯಸಬಾರ್ದು ಅಂತಲೇ ಹೇಳ್ತಿದ್ದಾರೆ. ನೀವು ಶಿವನ ಬಳಿ ಏನೇ ಕೇಳಬೇಕೆಂದುಕೊಂಡಿದ್ದರೂ ಅದನ್ನು ಮೊದಲು ಶಿವನ ಮುಂದೆ ಕುಳಿತಿರುವ ನಂದಿಯ ಬಳಿ ಹೇಳ್ಕೋಬೇಕಾಗತ್ತೆ. ನಂದಿಯ ಬಳಿ ನಮ್ಮ ಬೇಡಿಕೆಗಳನ್ನು ಹೇಳಿಕೊಳ್ಳೋದ್ರಿಂದ ಅದು ಶೀಘ್ರದಲ್ಲೇ ಶಿವನನ್ನು ತಲುಪುತ್ತೆ ಹಾಗೂ ನಮ್ಮ ಬೇಡಿಕೆಗಳು ಕೂಡ ಈಡೇರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಯಾವಾಗಲೇ ಏನೇ ಆಗಲಿ ಮೊದಲು ಶಿವನಿಗೆ ಪೂಜೆ ಮಾಡೋದ್ರ ಬದಲು ನಂದಿಗೆ ಪೂಜೆ ಮಾಡಿ, ನಂದಿಯಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಳ್ಳಿ. ಅದು ಎಡಗಿವಿಯಲ್ಲೇ ಹೇಳ್ಕೋಬೇಕು. ಹಾಗೆ ಮಾಡೋದ್ರಿಂದ ಅಂದರೆ ಒಳ್ಳೆಯದನ್ನು ಮಾತ್ರ ಬಯಸಬೇಕು. ಹಾಗೆ ಮಾಡೋದ್ರಿಂದ ಮಾತ್ರ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಬೇಗ ಶಿವನಿಗೆ ತಲುಪುತ್ತೆ. ಶಿವನು ಕೂಡ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.